ಇವತ್ತು ಏನು ಬೆಳಗಾವಿಯಲ್ಲಿ ನಡೆದಿರ್ತಕ್ಕಂಥ ಒಂದು ಕಾಂಗ್ರೆಸ್ ಅಧಿವೇಶನದ ಸಂದರ್ಭದೊಳಗಡೆ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಆ ಆರಕ್ಷಕರು ಅದನ್ನ ಕಾರ್ಯಕ್ರಮದ ಒಂದು ರಕ್ಷಣೆಯನ್ನ ಮಾಡ್ತಾ ಇದ್ರು. ಅಂತ ಸಂದರ್ಭದೊಳಗಡೆ ಆ ಆರಕ್ಷಕರನ್ನ 1 ಲಕ್ಷ ಮಂದಿಯ ಮಧ್ಯದೊಳಗಡೆ ವೇದಿಕೆ ಮೇಲೆ ಕರೆದು ಆರಕ್ಷಕರ ಮೇಲೆ ದರ್ಪವನ್ನ ತೋರಿರ್ತಕ್ಕಂಥದ್ದು ಒಂದು ಏನಪ್ಪಾ ಅಂದ್ರೆ ರಾಜಕೀಯ ದರ್ಪವನ್ನು ತೋರ್ತಕ್ಕಂಥದ್ದು ನಾವು ಕಂಡು ಬರ್ತದೆ. ಆ ದೃಷ್ಟಿಯಿಂದ ಇವತ್ತು ಒಬ್ರು ಸಮಾಜವನ್ನ, ಈ ರಾಜ್ಯವನ್ನ ಮುನ್ನಡೆಸಬೇಕಾದಂತ ನಾಯಕರು ಸಿದ್ದರಾಮಯ್ಯನವರು ತಮ್ಮ ರಾಜ್ಯ ಏನು ಸರ್ಕಾರದೊಳಗಡೆ ಇವತ್ತು ಸಚಿವರುಗಳೇನೆ ಯಾವ್ಯಾವ್ದೋ ತರ ಮಾತಾಡ್ತಾ ಇದ್ದಾರೆ. ಸಚಿವರುಗಳು ಯಾರು ಕೆಲಸ ಮಾಡ್ತಾ ಇಲ್ಲ. ಅದನ್ನೆಲ್ಲ ಬಿಟ್ಟು ಇವತ್ತು ಅಲ್ಲಿ ಏನೋ ಒಂದು ಅಲ್ಪ ಸ್ವಲ್ಪ ಏನೋ ತೊಂದರೆ ಆಗಿದೆ ಅನ್ನೋದನ್ನ ಸರಿಪಡಿಸೋದ್ ಬಿಟ್ಟು ಒಬ್ಬ ಸರ್ಕಾರಿ ಅಧಿಕಾರಿಯನ್ನ ವೇದಿಕೆಯ ಮಧ್ಯದೊಳಗಡೆ ಲಕ್ಷ ಮಂದಿ ಮಧ್ಯದೊಳಗಡೆ ಕೈ ಮಾಡ್ತಕ್ಕಂಥದ್ದು ಒಂದು ಅಪರಾಧ. ಕಾನೂನು ಬಾಹಿರ. ಸರ್ಕಾರಿ ಅಧಿಕಾರಿ ಮೇಲೆ ಕೈ ಮಾಡಬಾರದು. ಇದು ಒಂದು ನಮ್ಮ ಕಾನೂನು ಹೇಳ್ಕೊಡ್ತಕ್ಕಂಥ ವಿಷಯ. ಆದ್ರೆ ಇವತ್ತು ರಾಜ್ಯ ಮುನ್ನಡೆಸುವಂತ ವ್ಯಕ್ತಿ ಆ ತರ ಮಾಡಿರ್ತಕ್ಕಂಥದ್ದು ಒಂದು ಖಂಡನೀಯವಾಗಿರ್ತಕ್ಕಂಥದ್ದು. ಅದಕ್ಕೋಸ್ಕರ ನಾವು ವಿದ್ಯಾರ್ಥಿ ಪರಿಷತ್ ಇವತ್ತು ವಿಭಾಗದಾದ್ಯಂತ, ಬೆಳಗಾವಿ ವಿಭಾಗದಾದ್ಯಂತ ಹೋರಾಟವನ್ನ ಹಮ್ಮಿಕೊಂಡಿದ್ದೇವೆ. ಒಂದು ಸಿದ್ದರಾಮಯ್ಯನವ್ರಿಗೆ ನಾವು ನೇರವಾಗಿ ಏನ್ ಎಚ್ಚರಿಕೆ ಕೊಡ್ತಾ ಇದ್ದೇವೆ ಅಂತಂದ್ರೆ, ಇವತ್ತು ಸಿದ್ದರಾಮಯ್ಯನವ್ರು ಏನ್ ಮಾಡ್ತಾ ಇದಾರಪ್ಪ ಅಂದ್ರ, ಈ ಜಮ್ಮು ಕಾಶ್ಮೀರದಲ್ಲಿ ಆಗಿರ್ತಕ್ಕಂಥ ಏನು ಇವತ್ತು ಉಗ್ರರ ಅಟ್ಯಾಕ್ ಇದೆ, ಆ ಸಂದರ್ಭದೊಳಗಡೆ ತೀರ್ಕೊಂಡಿರ್ತಕ್ಕಂಥ ಭಾರತೀಯ ನಾಗರಿಕರು ಅವ್ರ ಬಗ್ಗೆ ಒಂದು ಕಾಳಜಿಯನ್ನ ವಹಿಸೋದ್ ಬಿಟ್ಟು, ಅವ್ರ ಕುಟುಂಬದ ಬಗ್ಗೆ ಒಂದು ಸಾಂತ್ವನ ಹೇಳೋದನ್ನ ಬಿಟ್ಟು, ಇವತ್ತು ಪಾಕಿಸ್ತಾನ ಜೊತೆ ಯುದ್ಧವನ್ನ ಮಾಡಬಾರ್ದು, ಪಾಕಿಸ್ತಾನ ಜೊತೆ ಯುದ್ಧವನ್ನ ಮಾಡಿದ್ರೆ ದೇಶದೊಳಗಡೆ ಒಂದು ಗಲಭೆಗಳು ಸೃಷ್ಟಿ ಆಗ್ತಾವ ಅನ್ನುವಂತ ಒಂದು ಸಂದೇಶವನ್ನ ಸಿದ್ದರಾಮಯ್ಯನವರು ಕೊಡ್ತಾರೆ. ಅಂದ್ರೆ ಇವರು ರಾಜ್ಯದ ಮುಖ್ಯಮಂತ್ರಿಗಳು ಅಥವಾ ಪಾಕಿಸ್ತಾನದ ಏಜೆಂಟು ಅನ್ನುವಂಥದ್ದು ಒಂದು ಗುರ್ತಾಗ್ತಾ ಇಲ್ಲ. ಇವತ್ತು ಪಾಕಿಸ್ತಾನದ ಏಜೆಂಟ್ ಆಗಿ ಸಿದ್ದರಾಮಯ್ಯನವರು ಮಾತಾಡ್ತಾರೆ. ಸಿದ್ದರಾಮಯ್ಯನವರು ಮಾತಾಡಿರ್ತಕ್ಕಂಥ ವಿಡಿಯೋ ಚಿತ್ರೀಕರಣ ಪಾಕಿಸ್ತಾನದ ಪ್ರೆಸ್ಗಳಲ್ಲಿ, ನ್ಯೂಸ್ಗಳಲ್ಲಿ ಬರ್ತಕ್ಕಂಥದ್ದು, ಡಿಜಿಟಲ್ ಮೀಡಿಯಾಗಳಲ್ಲಿ. ಇವತ್ತು ನಮ್ಗೆ ಏನ್ ಗೊಂದಲ ಏನಂತಂದ್ರೆ, ಸಿದ್ದರಾಮಯ್ಯನವರು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿನೋ ಅಥವಾ ಪಾಕಿಸ್ತಾನದ ಒಬ್ಬ ರಾಯಭಾರಿಯಾಗಿ ಕಾರ್ಯ ಮಾಡ್ತಾ ಇದ್ದಾರೋ ಅನ್ನತಕ್ಕಂಥದ್ದು ಒಂದು ಪ್ರಶ್ನೆ ಆಗಿದೆ. ಅದಕ್ಕೋಸ್ಕರ ಇವತ್ತು ವಿದ್ಯಾರ್ಥಿ ಪರಿಷತ್ ಏನಪ್ಪಾ ಅಂದ್ರೆ, ಇವತ್ತು ಸಿದ್ದರಾಮಯ್ಯ ಕೊಟ್ಟಿರ್ತಕ್ಕಂಥ 5 ಭಾಗ್ಯಗಳನ್ನ ನಾವು ನೋಡಿದ್ದೇವೆ. ಅದರಿಂದ ಜನರಿಗೆ ಒಂದಷ್ಟು ಅನುಕೂಲಗಳನ್ನು ಆಗಿರ್ತಕ್ಕಂಥದ್ದನ್ನು ನೋಡಿದೀವಿ. ಇವತ್ತು ವಿದ್ಯಾರ್ಥಿಗಳು ಬಸ್ಸಿಗೆ ಬರ್ಬೇಕಾದ್ರೆ ಯಾವ ಪರಿಸ್ಥಿತಿ ಇದೆ ಅಂತಕ್ಕಂಥದ್ದನ್ನು ನೋಡ್ತಾ ಇದ್ದೀವಿ. ವಿದ್ಯಾರ್ಥಿಗಳು ಬಸ್ ವ್ಯವಸ್ಥೆ ಇಲ್ಲ ಅಂತ ಒಂದು ಇವತ್ತು ರಾಜ್ಯದೊಳಗಡೆ ಈ ರೀತಿ ವ್ಯವಸ್ಥೆಗಳನ್ನ ಕಲ್ಪಿಸುವ ಕೊಡುವಲ್ಲಿ ವಿಫಲವಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಇವತ್ತು ಅಧಿಕಾರದ ದರ್ಪವನ್ನ, ರಾಜಕೀಯ ದರ್ಪವನ್ನ ತೋರ್ತಕ್ಕಂಥದ್ದು ಮತ್ತು ಪಾಕಿಸ್ತಾನದ ಮೇಲಿರ್ತಕ್ಕಂಥ ಒಂದು ತಾಯಿಯ ಪ್ರೀತಿ ಯಾವ ತರ ಅಂದ್ರೆ, ಪಾಕಿಸ್ತಾನದ ಮೇಲೆ ಬಹಳ ದೊಡ್ಡ ತಾಯಿಯ ಪ್ರೀತಿಯನ್ನ ಇವತ್ತು ಸಿದ್ದರಾಮಯ್ಯನವರು ಹೊರ್ತಾರೆ. ಅದೇ ಕರ್ನಾಟಕ ರಾಜ್ಯದ ಆರಕ್ಷಕರು, ಇವತ್ತು ಸಮಾಜವನ್ನ ರಕ್ಷಣೆ ಮಾಡುವಂತ ಆರಕ್ಷಕರು, ಅವರ ಮೇಲೆ ಇವರದು ಅಧಿಕಾರದ ದರ್ಪ. ಇವತ್ತು ನಾವು ಅದೇ ABVP ಅಂದ್ರೆ ಒಂದು ಘೋಷವನ್ನ ಮಾಡಿದ್ದೇವೆ. ಏನಂತಂದ್ರೆ, ಪಾಕಿಸ್ತಾನದ ಮೇಲಿರ್ತಕ್ಕಂಥ ಪ್ರೀತಿಯ ಗ್ಯಾರಂಟಿ ಮತ್ತು ಆರಕ್ಷಕರ ಮೇಲಿರ್ತಕ್ಕಂಥ ದರ್ಪದ ಗ್ಯಾರಂಟಿ, ಇದು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಸಿದ್ದರಾಮಯ್ಯನ ಗ್ಯಾರಂಟಿ ಅಂತಕ್ಕಂಥದ್ದನ್ನ ಅದಕ್ಕೆ ಧಿಕ್ಕಾರ ಹೇಳುವುದ್ರ ಮುಖಾಂತರ ಇವತ್ತು ನಾವು ಹೋರಾಟವನ್ನ ಮಾಡಿರ್ತಕ್ಕಂಥದ್ದು.